ಸಿಂಹನ ಬರ್ಲಿ, ಹುಲಿಯನ ಬರ್ಲಿ, ಆಯ್ತಾ? ಅದ್ರಂಗೆ ಇಲಿ ಕತೆ ಇದು. ಕಾಡಿನಾಗ ಸಿಂಹ ಮಲಗಿರ್ತೈತೆ ಆರಾಮ್ಸೆ. ಊಟ ಮಾಡಿ ಎಲ್ಲಿ ಮಲಗಿರ್ತೈತಿ? ಒಂದ್ ಗಿಡದ ಕೆಳಗೆ ಆರಾಮ್ಸೆ ಮಲಗಿರ್ತೈತೆ ಸಿಂಹ, ಆಯ್ತಾ? ಈ ಇಲಿ ಬರ್ತೈತೆ. ಕಾಡಿನ ರಾಜ ಯಾರ? ಸಿಂಹ. ಇಲಿ ಬಂದ್ ಏನ್ ಮಾಡುತ್ತಾ? ಆ ಸಿಂಹದ ಮೈ ಮೇಲೆಲ್ಲ ಓಡಾಡ್ತೈತೆ. ಕಾಡಿನ ರಾಜ ಸಿಂಹ ಏನು ಮಲಗಿರ್ತೈತೆ. ಇದು ಇಲಿ ಎಲ್ಲ ಓಡಾಡಿದಾಗ ಸಿಂಹ ಡಿಸ್ಟರ್ಬ್ ಆಗುತ್ತ, ಎದ್ದು ಬಿಡುತ್ತ ಸಿಂಹ. ಎದ್ದು ಬಿಟ್ಟು ಇಲ್ಲಿನ ನೋಡಿ, ಏ, ನನಗೆ ಮಲಗಿದ್ದೀನಿ ನಾನು, ನೀನ್ ಏನಕ್ಕೆ ನನಗೆ ತೊಂದರೆ ಕೊಡ್ತಾ ಇದೀಯಾ? ನನ್ನ ತಿಂದ್ಬಿಡ್ತೀನಿ ಅಂತೈತೆ. ಇಲ್ಲಿ ಅಣ್ಣ ಅಣ್ಣ ಬಿಟ್ಬಿಡೋಣ, ಹೋಗ್ಬಿಡ್ತಾನ, ಬಿಟ್ಬಿಡೋಣ, ನನಗೇನು ಗೊತ್ತಿಲ್ಲ ಅಣ್ಣ ಅಂತೈತೆ. ಸಿಂಹ ಇರ್ಲಿ ಪಾಪ ಅಂತ ಸರಿ ಅಂತ ಬಿಟ್ಬಿಡುತ್ತ. ಇದ್ರಂಗೆ ಹುಲಿ ಗಿಲಿನೆಲ್ಲ ಹಿಡಿತಾರಿಲ್ಲ ಬೇಟೆಗಾರರು, ಅವೆಲ್ಲ ಪಂಜರದಾಗ ಎಲ್ಲ ನಾಲ್ಕು ಹಿಡಿತಾರಲ್ಲ, ಅದ್ರಂಗ ಒಂದಿನ ಒಬ್ಬತ್ತು ಏನ್ ಮಾಡ್ತಾನ, ಹುಲಿನ ಹಿಡ್ದಾಕ್ಬಿಟ್ಟಿರ್ತಾನ. ಹುಲಿನ ಗೊತ್ತಲ್ಲ, ಪಂಜರ ನೋಡಿರಲ್ಲ, ಹಿಂಗೆಲ್ಲ ಇರ್ತಲ್ಲ, ಹಿಡಿಯಕ್ಕೆ ಯೂಸ್ ಮಾಡ್ತಲ್ಲ, ಅದ್ರಂಗ ಹಿಡ್ದಾಕ್ಬಿಟ್ಟಿರ್ತಾನ ಹುಲಿನ. ಅವಾಗ ಇಲಿ ನೋಡ್ತೈತೆ ಹಿಡ್ದಾಕಿರೋದು. ಇಲಿ ಅಲ್ಲಿಂದ ಓಡೆ ಬಂದು ಇಲಿ ಏನ್ ಮಾಡುತ್ತ, ಕಟ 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 ಕಡ್ದು ಬಿಡುತ್ತಿಲ್ಲ ಎಲ್ಲ. ಮನೆಗೆ ಏನಾದ್ರು ಅಕ್ಕಿ ಚೀಲ ಇಡ್ಲಿ, ಜೋಳದ ಚೀಲ ಇಡ್ಲಿ, ಕಡ್ದು ಬಿಡುತ್ತಿಲ್ಲ ಇಲಿ. ಅದ್ರಂಗ ಸಿಂಹಕ್ಕ ಬಲೆ ಹಾಕಿರೋದನ್ನ ಕಡ್ದು ಬಿಡ್ತೈತೆ ಇಲಿ. ಅವಾಗ ಸಿಂಹ ಪಂಜರದಿಂದ ಹೊರಗೆ ಬರ್ತೈತೆ, ಆಯ್ತಲ್ಲ? ಇವಾಗ ಸಿಂಹ ಸತ್ತೋಗ್ತಿತ್ತಿಲ್ಲ, ಬಟ್ ಯಾರು ಕಾಪಾಡಿದ್ರು ಸಿಂಹನ? ಇಲಿ ಕಾಪಾಡುತ್ತೆ. ಬಟ್ ಇಲಿನ ಒಂದಿನ ಯಾರು ಕಾಪಾಡಿದ್ರು? ಸಿಂಹ ಕಾಪಾಡಿತ್ತು. ಸೊ ನೀವೇನು ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅವರು ನಿಮ್ಗೆ ಒಂದಿನ ಏನ್ ಮಾಡ್ತಾರ ನೋಡು. ಸಿಂಹ ನೋಡಿದ್ರೆ ದೊಡ್ಡದು, ರಾಜ ಅದು. ಇಲಿ ನೋಡಿದ್ರೆ ಚಿಕ್ಕದು. ಹಂಗಂತ ನಾವು ಇನ್ನೊಬ್ರನ್ನ ಏನ್ ಮಾಡ್ಬಾರ್ದು, ಅವ್ರ ಕೆಳಗೆ ಅದು ಇದು ಅಂತ ನೋಡ್ಕೋಬಾರ್ದು. ಅವರು ಒಂದು ದಿನ ನಮಗೆ ಸಹಾಯ ಮಾಡ್ತಾರೆ, ನೀವು ಸಹಾಯ ಮಾಡ್ತಿರ್ಬೇಕು. ಇದು ಒಂದು ಕತೆ.